ಒಟ್ಟಿಗೆ ಲೀಡ್ ಮಾಡಕ್ ಆಗಲ್ಲ ಲೈಫ್ ಆಗಲಿ ಸಂಬಂಧ ಆಗಲಿ ಸಿನಿಮಾ ಆಗಲಿ ಯಾವುದೇ ತಗೊಳ್ಳಿ ನೆಗೆಟಿವ್ ಇದ್ರೆ ಇರಕ್ ಆಗಲ್ಲ ಉತ್ತರ ಕೊಡಬೇಕು ಕೊಡ ಕಡೆ ಕೊಡೋಣ ಕೊಡ್ಬೇಕು ಉತ್ತರನು ನಮ್ಮ ವ್ಯಕ್ತಿತ್ವ ಡೌನ್ ಆಗುತ್ತೆ ಬಟ್ ಪಾಯಿಂಟ್ ಅದಲ್ಲ ನನಗೇನು ಖುಷಿ ಆಯ್ತು ಅಂದ್ರೆ ನಾವೆಲ್ಲ ನೋಡ್ತಾ ಇದ್ವಿ ಏನದು ನಿಮ್ಗಳು ಲೋಗೋ ವಾ ನನಗೆ ಅವಾಗ ಸರಿ ನೋಡ್ರಿ ನಾನು ನಮ್ಮ ಬಗ್ಗೆ ಮಾತಾಡ್ತಾ ಇದ್ವಿ ಹೀರೋಗಳು ಅಲ್ಲೂ ಕೂತಿದ್ದಾರೆ ಹೆಂಗ್ ಹೊಡ್ಕೋತಾ ಇದಾರೆ ಅಂತ ಸೊ ಐ ಥಿಂಕ್ ಸರ್ ಇಟ್ ಸೆಲೆಬ್ರೇಷನ್ ಟೈಮ್ ಫಾರ್ ಯು ಆಲ್ಸೋ ಮಾರುಕಟ್ಟಿಗೆ ನಿಂತು ಎರಡೆರಡು ಆರ್ಟಿಕಲ್ ನೋಡಿದೆ ಒಂದ್ ನಿಂದು ಅಲ್ಲಿ ಇದ್ದಿದ್ದು ಎರಡು ಎಂಜಾಯ್ ಮಾಡಿದ್ವಿ ಅದರ ಜೊತೆಗೆ ಸರ್ ಹುಬ್ಬಳ್ಳಿಯಲ್ಲಿ ನೀವು ವಿರುದ್ಧ ಮಾತಾಡಿದ್ರಿ ಆದ್ರೆ ನಿಮ್ಮ ಇಲ್ಲ ಇಲ್ಲ ನಾನೇ ನಾನು ಬೈರಸಿ ನಿಮ್ಮ ಸಿನಿಮಾ ಟ್ವೆಂಟಿ ಫೋರ್ ಅವರ್ಸ್ ಕೂಡ ಆಗಿರಲಿಲ್ಲ ರಿಲೀಸ್ ಆಗಿ ಅದ್ರ ಜೊತೆಗೆ ಫಾರ್ಟಿ ಫೈವ್ ಕೂಡ ಎರಡು ಸಿನಿಮಾದ ಬೈರಸಿಗಳು ಆಗ್ತಿದೆ ನಮ್ಮಲ್ಲಿ ಸಾಕಷ್ಟು ಹೀರೋಗಳು ನಿಮ್ಮ ಸಿನಿಮಾಗಳೆಲ್ಲ ನಾವು ಕೂಡ ನೋಡಿ ಎಂಜಾಯ್ ನಿಮ್ಮ ಫಸ್ಟ್ ಪಾರ್ಟಿ ಬರ್ತೀನಿ ಈಗ ಅವರ್ಸ್ ಕೂಡ ಎಚ್ಚರಿಕೆ ನಾನು ಟ್ವೆಂಟಿ ಫೋರ್ ಅವರ್ಸ್ ಮುಂಚೆನೆ ನಿಮ್ಗೆ ಎಚ್ಚರಿಕೆ ಕೊಟ್ಟಿದ್ದೆನಕಂದ್ರೆ ಫಾರ್ಟಿ ಏಟ್ ಅವರ್ಸ್ ಮುಂಚೆ ನನಗೆ ಗೊತ್ತಾಗಿತ್ತು ನಿಮಗೆ ಒಂದು ಮಾತು ಹೇಳಿದೆ ಅಲ್ಲಿ ನಮ್ಮ ಸ್ನೇಹಿತರಿಗೆ ಇಂಟರ್ವ್ಯೂ ಕೂತ್ಕೊಂಡಾಗ ಪ್ರತಿ ಕ್ರಿಕೆಟ್ ಟೀಮಲ್ಲಿ ಆಪೋಸಿಷನ್ ಟೀಮಲ್ಲಿ ಹನ್ನೊಂದು ಜನ ಹೇಳ್ತಾರೆ ನನ್ನ ಟೀಮ್ಗೆ ಮಾತ್ರ ಎದುರುಗಡೆ ಮೂವತ್ಮೂರು ಜನ ನಿಂತಿರ್ತಾರೆ ಅಂತ ಬಟ್ ನಾವು ಹನ್ನೊಂದು ಜನ ಸಾಕು ಸರ್ ಸಾಕಂತ ಆಲ್ರೌಂಡರ್ಸ್ ಇದೀವಿ ನಾವು ಸುಮ್ಮನೆ ಏನಿಲ್ಲ ನಾವು ಮಾತಾಡಲ್ಲ ಅಷ್ಟೇನೆ ಬಟ್ ನೀವೇ ನೋಡಿದ್ರಿ ಸಿ ಇವಾಗ ಅಹಂಕಾರದಲ್ಲಿ ಅಭಿಮಾನಿಗಳನ್ನ ಮುಂದೆ ಇಟ್ಕೊಂಡು ಮಾತಾಡೋ ವ್ಯಕ್ತಿ ನಾನು ಆಗಿದ್ದರೆ ಇಷ್ಟು ವರ್ಷದಿಂದ ನೀವು ನೋಡಿದ್ರೆ ಸುದೀಪ್ ಸುಳ್ಳ ಅಲ್ಲ ನಾನು ಹತ್ರ ಅಲ್ಲ ಬಟ್ ಮಾತಾಡಿದ್ದೀನಿ ಅಂದರೆ ನಾನು ಏನೋ ನೋಡಿರಬೇಕು ಕೇಳಿರ್ಬೇಕು ದೃಢವಾಗಿರ್ಬೋದು ಇವತ್ತು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ನೀವೇ ಒಂದು ಒಳ್ಳೆ ಮಾತಾಡಿದ್ರಿ ಟ್ವೆಂಟಿ ಫೋರ್ ಅವರ್ಸ್ ಆಗಿರಲಿಲ್ಲ ಅಂತ ಸೊ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಆಗಬೇಕು ಅಂದ್ರೆ ಪ್ರಯತ್ನಗಳು ಹಾಗೂ ಏನಂತ ಪ್ರಿಪರೇಷನ್ಸ್ ಎಷ್ಟು ಗಂಟೆಗೆ ಮುಂಚೆ ನಡೆದಿರಬೇಕು ಕರೆಕ್ಟ್ ನಾವು ಇದೇ ವೃತ್ತಿಯಲ್ಲಿದ್ದೀವಿ ನಮಗೂ ಒಂದಿಷ್ಟು ಸಂಪರ್ಕಗಳಿದ್ದಾವೆ ಅಲ್ಲಿಂದ ನಮಗೆ ಬರುತ್ತಲ್ವಾ ಬಂದಿದ್ದು ದೃಢವಾಗಿ ಬಂದಾಗ ರೆಡಿ ಇದ್ದೀವಿ ನಾನು ಅಷ್ಟೇ ಸಿ ಪಾಯಿಂಟ್ ಏನಂತಂದ್ರೆ ಅಗೇನ್ ಗೋಯಿಂಗ್ ಬೈ ದಾಟ್ ಸ್ವಲ್ಪ ತಾಳ್ಮೇಲೆ ಇದ್ದಾಗ ಪ್ರತಿಯೊಬ್ಬರಿಗೂ ಅವರ ಉತ್ತರಗಳು ಸಿಗ್ತವೆ ಸರ್ ಯಾವುದು ಅಲ್ಲ ಏನು ದೊಡ್ಡದೇನು ಚಿತ್ರರಂಗ ಅಷ್ಟೇ ಒಂದು ಬಹಳ ಪ್ರೀತಿಯಾದಂಥ ಒಂದು ಸಂಭ್ರಮ ಪಡುವಂಥ ಒಂದು ವೃತ್ತಿ ನಿಮ್ಮೆಲ್ಲರೂ ನಗ್ಸೋದಕ್ಕೆ ಖುಷಿ ಪಡಿಸೋದಕ್ಕೆ ಇರುವಂತಹ ಒಂದು ಪ್ರೊಫೆಷನ್ ಒಂದು ಎಲ್ಲರೂ ಥಿಯೇಟರ್ ಮುಂದೆ ನೀವೇ ನೋಡಿದ್ರೆ ಆ ಸಂಭ್ರಮ ಕರೆಕ್ಟ್ ಆ ಸಂಭ್ರಮ ಯಾವ ಅವ್ರ ಮನೆಯವರ ಹುಟ್ಟುಹಬ್ಬ ಅಲ್ಲ ಅವ್ರ ಮನೆಯಲ್ಲಿ ನಡೀತಾ ಇರುವ ಮದುವೆ ಅಲ್ಲ ಅವ್ರ ಮನೆಯಾದ ಸಂಬಂಧಪಟ್ಟಿದ್ದಲ್ಲ ಬಟ್ ನಮ್ಮನ್ನು ಅವ್ರ ಮನೆಯವ್ರು ಅಂದ್ಕೊಂಡಾಗ ಆ ಥಿಯೇಟರ್ ಮುಂದೆ ನಡೆಯುವ ಸೆಲೆಬ್ರೇಷನ್ಸ್ ನೋಡಿದಾಗ ಈಗ ನೀವು ನನ್ನ ಜಾಗಕ್ಕೆ ಬಂದು ಹೇಳಿ ನಾನು ನನ್ನ ಫ್ಯಾನ್ಸ್ನ ನನ್ನ ಸಿನಿಮಾನ ಕಾಪಾಡ್ಕೊಳ್ಳಿಲ್ಲ ಅಂದ್ರೆ ನೀನು ಯಾರು ಕಾಪಾಡ್ಕೋತ ಹೇಳಿ ಅವರಿಗೆ ನಾನು ಬರೀ ಪರದೆಯ ಮೇಲೆ ಮಾತ್ರ ಅಲ್ಲ ಸರ್ ಎಲ್ಲ ಕಡೆನೂ ಒಬ್ಬ ಹೀರೋ ಆಗಿರ್ಬೇಕಾಗುತ್ತೆ ಅಣ್ಣನಾಗಿರ್ಬೇಕಾಗುತ್ತೆ ಅಣ್ಣ ಅಂತ ಬರ್ತಿದ್ದಾಗೆ ನಾನು ನನ್ನ ಸಿನಿಮಾನು ಕಾಪಾಡ್ಕೋಬೇಕಾಗುತ್ತೆ ಹಾಗೆ ಅಂತ ಯಾವ್ದು ಗಲಾಟೆ ಮಾಡಿಕೊಂಡು ಬಾಡ್ದಿದ್ದೆಲ್ಲ ಮಾಡ್ಕೊಂಡು ಹೋಗೋ ವ್ಯಕ್ತಿ ನಾನು ಬಟ್ ನೀವೇ ಹೇಳಿದ್ರಿ ಇವತ್ತು ನಿಮ್ಮ ಬಾಯರೇ ಬಂತು ಭಾಳಕ್ಕೆ ಚೆನ್ನಾಗಿ ನನಗೆ ಕೇಳಿ ಟ್ವೆಂಟಿ ಫೋರ್ ಅವರ್ಸ್ ಆಗಿಲ್ಲ ಅಂದರೆ ನೀವು ನೋಟಿಸ್ ದಟ್ ಸರ್ ಕರೆಕ್ಟ್ ಅಷ್ಟೇ ಸರ್ ಗೊತ್ತಿದ್ದು ಈಗ ನಿಮ್ಮ ಸೆಕೆಂಡ್ ಪಾರ್ಟಿಗೆ ಬನ್ನಿ